ಈಗ ಡಿಸೆಂಬರ್ ಒಳಗೆ ಏನು ರಿಲೀಸ್ ಆತ್ಲ ನಮ್ಮ ಕಿಚ್ಚ ಬಾಸ್ ಅವ್ರದ್ದು mark movie, ಈ mark movie ಎಷ್ಟು ಕಲೆಕ್ಷನ್ ಪಡ್ಕೊಂಡೈತಿ ಅನ್ನೋದ್ರ ಕ್ಯೂರಿಯಾಸಿಟಿ ನಿಮಗೂ ಕೂಡ ಇರ್ತೈತಿ. ಅದ ಕಾರಣಕ್ಕೆ ಇಂದಿನ ಈ ವಿಡಿಯೋದಾಗ ನಾವು mark movie ಎಷ್ಟು ಟೋಟಲಾಗಿ ಕಲೆಕ್ಟ್ ಮಾಡೈತಿ, ಅಂದ್ರೆ ಡೇ ಒನ್ ಒಳಗೆ ಎಷ್ಟು ಕಲೆಕ್ಟ್ ಮಾಡಿತ್ತು, ಇವತ್ತು ಎಷ್ಟು ಕಲೆಕ್ಟ್ ಮಾಡೈತಿ ಅನ್ನೋ ಎಲ್ಲ ಡೀಟೇಲ್ಸನ್ನು ವಿವರವಾಗಿ ತಿಳ್ಕೊಳ್ಳೋಣ. mark movie ರಿಲೀಸ್ ಆದ ದಿನ ಅಂದ್ರೆ ಮೊದಲನೆಯ ದಿನ 8 ಕೋಟಿ 57 ಲಕ್ಷ ರೂಪಾಯಿಯನ್ನ ಸಂಪಾದನೆ ಮಾಡ್ತೈತಿ. ಆನಂತರ ಎರಡನೆಯ ದಿನಕ್ಕೆ ಬಂದ್ರೆ 3 ಕೋಟಿ 20 ಲಕ್ಷ, ಆನಂತರ ಮೂರನೆಯ ದಿನ 3 ಕೋಟಿ 20 ಲಕ್ಷ ಸೇಮ, ಆನಂತರ ನಾಲ್ಕನೆಯ ದಿನಕ್ಕೆ 3 ಕೋಟಿ 40 ಲಕ್ಷ, ಆನಂತರ ಐದನೆಯ ದಿನಕ್ಕೆ 1 ಕೋಟಿ 15 ಲಕ್ಷ, ಆನಂತರ ಆರನೆಯ ದಿನ 90 ಲಕ್ಷ, ಏಳನೆಯ ದಿನ 80 ಲಕ್ಷ, ಎಂಟನೆಯ ದಿನ 1 ಕೋಟಿ 90 ಲಕ್ಷ. ಆನಂತರ ಓವರಾಲಾಗಿ ಒನ್ ವೀಕ್ ಒಳಗೆ ಒಟ್ಟ ಟೋಟಲ್ ಆಗಿ 23 ಕೋಟಿ 15 ಲಕ್ಷವನ್ನು ಸಂಪಾದನೆ ಮಾಡ್ತೈತಿ. ಅಂದ್ರೆ ಒಂದು ಚಲೋವಾಗಿ ಪರ್ಫಾರ್ಮೆನ್ಸ್ ಮಾಡ್ತೈತಿ ಫಸ್ಟ್ನೇಕ ನಾವು ಓವರಾಲ್ ಆಗಿ ನೋಡ್ರೆ. ಆನಂತರ ಪೂರ್ತಿ ಇಲ್ಲಿ ಮಟ್ಟ ಓವರಾಲ್ ಆಗಿ ನಾವು ನೋಡ್ರೆ ಟೋಟಲ್ ಆಗಿ 21 ಕೋಟಿ ನಿಯರ್ ಒಂದು 22 ಕೋಟಿಯನ್ನು ಸಂಪಾದನೆ ಮಾಡೈತೆ ಅಂತ ಹೇಳ್ಬೋದು. ಅಂದ್ರೆ ಸುದೀಪ್ ಅವರ ಮೂವಿ ಆದ ಕಾರಣಕ್ಕೆ ಇಷ್ಟು ಕಾಮನ್ ಆಗಿ ಸಿಗ್ತೈತಿ ಅಮೌಂಟ. ಬಟ್ ಇನ್ನೂ ಕೂಡ ಒಂದು ಗೆಸ್ ಮಾಡಿದ್ದು ನಾವು ಇನ್ನೂ ಕೂಡ ಹೆಚ್ಚು ಹೋಗ್ತೈತೆ ಅಂತೇಳಿ, ಬಟ್ ಹೋಗೋಕ್ಕಾಗಿಲ್ಲ. ಅಂದ್ರೆ ಇದು ಕೂಡ ಒಂದು ಮೈನರ್ ಪಾಯಿಂಟ್ ಅಂತ ಹೇಳ್ಬೋದು. ಅಂದ್ರೆ ನಮ್ಮ ಕಾಂತಾರ ರಿಲೀಸ್ ಆತ್ಲ, ಅದು ಹೆಂಗೆ ರಿಲೀಸ್ ಆಕಸ ಎಟ್ಟು ದೌಡನ 500 ಕೋಟಿ ಕ್ರಾಸ್ ಮಾಡಿದಂದು ನೀವು ನೋಡಿರ್ಬೋದು. ಆ ಥರ ಇದಾಗಕ್ಕೆ ಸಾಧ್ಯ ಆಗಿಲ್ಲ. ಅಂದ್ರೆ ನಾವು ಡೆವಿಲ್ ಆಗಲಿ, ಪೊಟ್ಟಿಪಾಯಿ ಆಗಲಿ, ಈಗ ಮಾರ್ಕ್ ಆಗಲಿ ಯಾವೂ ಕೂಡ ಅಂದ್ಕೊಂದು ರೇಂಜಿಗೆ ಹೋಗಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳ್ಬೋದು. ಒಟ್ಟು ಓವರಾಲ್ ಆಗಿ ನೋಡೋದಾದ್ರೆ ಮಾರ್ಕ 22 ಕೋಟಿಯನ್ನು ಸಂಪಾದನೆ ಮಾಡೈತಿ. ಇದಾಗಿತ್ತ ಮಾರ್ಕ್ ಮೂವಿದ ಕಲೆಕ್ಷನ್ ಡೀಟೇಲ್ಸ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇನ್ಫಾರ್ಮೇಟಿವ್ ಅವರ ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.